ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Welcome back to Gruhamani tips channel. ಇವತ್ತು ನಾನು ಒಂದು ಪರಿಣಾಮಕಾರಿಯಾದ ಟಿಪ್ಸನ್ನು ಹೇಳಿಕೊಡ್ತಾ ಇದ್ದೀನಿ. ಮಕ್ಕಳು ಗೋಡೆಯ ಮೇಲೆ ಗೀಚುವುದು ಸಹಜ, ಆದರೆ ಪೆನ್, ಕ್ರಯಾನ್ ಅಥವಾ ಮಾರ್ಕರ್ ಕಲೆಗಳನ್ನು ಅಷ್ಟೊಂದು ಸುಲಭವಾಗಿ ತೆಗೆಯಲು ಸಾಧ್ಯವಾಗುವುದಿಲ್ಲ. ಇವತ್ತು ನಾನು ಹೇಗೆ ಸುಲಭವಾಗಿ ನೈಸರ್ಗಿಕ ಮತ್ತು ಪರಿಣಾಮಕಾರಿ ವಿಧಾನದಿಂದ ತೆಗಿಬೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಟೂತ್ಪೇಸ್ಟ್ ಅನ್ನು ತಗೊಳ್ತಾ ಇದ್ದೀನಿ. ನಾನಿವತ್ತು ಕಾಲ್ಗೇಟನ್ನು ತಗೊಳ್ತಾ ಇದ್ದೀನಿ. ಜೆಲ್ ಇಲ್ಲದ ಕಾಲ್ಗೇಟ್ ಟೂತ್ಪೇಸ್ಟನ್ನು ಇದಕ್ಕೆ ಇದರ ಸಹಾಯದಿಂದ ಇದರ ಕಲೆಯನ್ನು ಹೇಗೆ ತೆಗಿಬೋದು ಅಂತ ನೋಡುವ. ಇದಕ್ಕೆ ಒಂದು ಬಟ್ಟೆ, ಡ್ರೈ ಬಟ್ಟೆ ಇಲ್ಲವೇ ಸ್ಪಾಂಜನ್ನು ಸಹ ಯೂಸ್ ಮಾಡಬಹುದು. ನಾನಿಲ್ಲಿ ಬಟ್ಟೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಗೋಡೆಯಲ್ಲಾದ ಕಲೆಯನ್ನು ತೋರಿಸ್ತಾ ಇದ್ದೀನಿ. ಇದು ಇಂಕಲ್ಲಿ ಮಾಡಿದಂತಹ ಕಲೆ ನೋಡಿ, ನಿಮಗೆ ಕಾಣ್ತಾ ಉಂಟಲ್ವ ಎಷ್ಟು ದಪ್ಪವಾಗಿ. ಮಕ್ಕಳು ಗೋಡೆ ಮೇಲೆ ಹೀಗೆ ಎಲ್ಲರ ಮನೆಯಲ್ಲೂ ಸಹ ಬರೆಯುವುದು ಕಾಮನ್. ಈ ರೀತಿಯಾಗಿ ಕಾಲ್ಗೇಟ್ನಿಂದ ಪೇಸ್ಟನ್ನು ತಗೊಂಡು ಇದನ್ನು ಗೋಡೆಯ ಮೇಲೆ ಎಲ್ಲಿ ಕಲೆ ಆಗಿದೆ ಅದರ ಮೇಲೆ ಹೀಗೆ ಹಾಕಬೇಕು. ಕಲೆ ಆದ ಅಲ್ಲಿಗೆ ಮಾತ್ರವೇ ಹಾಕಬೇಕು. ನೋಡಿ, ನಾನೀಗ ಹಾಕ್ತಾ ಇದ್ದೀನಿ. ಇದರಲ್ಲಿ ಪೆನ್ನಲ್ಲಿ ಬರೆದಿದ್ದಾರೆ ಮಕ್ಕಳು, ಅದರ ಮೇಲೆ ಈಗ ಹಾಕ್ತಾ ಇದ್ದೀನಿ. ಈ ಟೂತ್ಪೇಸ್ಟನ್ನು ಗೀಚಿದ ಜಾಗದಲ್ಲಿ ಹಚ್ಚಿ ನಾವು 5 ನಿಮಿಷ ಹಾಗೇ ಬಿಡಬೇಕು. ಹಚ್ಚಿದ ಕೂಡಲೇ ಅದು ನೋಡಿ ಸ್ಪ್ರೆಡ್ ಆದಾಗೆ ಆಗುತ್ತೆ. ಒಂದು 5 ನಿಮಿಷ ಬಿಡುವ, ಮತ್ತೆ ನಾವು ಅದನ್ನು ಸ್ಪಾಂಜ್ ಇಲ್ಲ ಬಟ್ಟೆ ತಗೊಂಡು ಒರೆಸಿದರೆ ಆಯಿತು, ಕ್ಲೀನ್ ಆಗುತ್ತೆ ನಮ್ಮ ಗೋಡೆ. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಇದು ನಾನು ಒಂದು ಬಾಟಲಲ್ಲಿ ಉಪ್ಪನ್ನು ತಗೊಂಡಿದ್ದೀನಿ, ಇನ್ನೊಂದು ಬಾಟಲಲ್ಲಿ ಸೋಡಾ, ಬೇಕಿಂಗ್ ಸೋಡಾವನ್ನು ತಗೊಂಡಿದ್ದೀನಿ. ಇದು ಕೂಡ ಗೋಡೆಯಲ್ಲಿದ್ದಂತಹ ಮಣ್ಣನ್ನು ಮತ್ತು ಪೆನ್ನಿನ ಶಾಯಿ, ಇಂಕ್, ಯಾವುದೇ ಇಂಕನ್ನು ಇದು ತೆಗೆಯುತ್ತೆ. ಇಲ್ಲಿ ನಾನು 2 ಸ್ಪೂನಷ್ಟು ಉಪ್ಪನ್ನು ಒಂದು ಕಪ್ಪಿಗೆ ಹಾಕ್ತಾ ಇದ್ದೀನಿ. 2 ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವ. ಇದಕ್ಕೆ ಲೆಮನನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು, ಲಿಂಬೆ ಹುಳಿಯ ರಸವನ್ನು ಕೂಡ ಆ್ಯಡ್ ಮಾಡ್ಬೋದು. ಆದರೆ ಇದರಲ್ಲಿ ಒರೆಸಿದ್ರೇ ಕಲೆ ಬೇಗನೆ ಹೋಗುತ್ತೆ. ಈಗ ನಾವು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಸ್ವಲ್ಪ ದಪ್ಪ ಪೇಸ್ಟ್ ಮಾಡಬೇಕು. ಸ್ವಲ್ಪ ಮಿಕ್ಸ್ ಮಾಡುವ, ತುಂಬ ನೀರು ಹಾಕುವುದು ಬೇಡ, ಸ್ವಲ್ಪ ದಪ್ಪ ಪೇಸ್ಟನ್ನು ಮಾಡಬೇಕು.
ಇದರ ಸಹಾಯದಿಂದ ನಾವು ಗೋಡೆಯಲ್ಲಿರುವಂಥ ಪರ್ಮನೆಂಟ್ ಕಲೆಯನ್ನು ಕೂಡ ತೆಗಿಲಿಕ್ಕಾಗುತ್ತೆ. ನೋಡಿ, ಸ್ವಿಚ್ಚಲ್ಲಿ ಸೈಡಲ್ಲಿ ನಾವು ಸ್ವಿಚ್ ಹಾಕುವಾಗ, ಲೈಟಿಗೆ ಸ್ವಿಚ್ ಹಾಕುವಾಗ ಈ ರೀತಿಯಾಗಿ ಮಣ್ಣಾಗುತ್ತೆ ಅಲ್ವಾ, ಕಪ್ಪು ಕಲೆ ಹಾಗೆಯೇ ಇರುತ್ತೆ. ನೋಡಿ, ಇದನ್ನು ನಾನೀಗ ಒರೆಸ್ತಾ ಇದ್ದೀನಿ. ಈಗ ನಾನು ಅದಕ್ಕೆ ಅದ್ದಿ ಬ್ರಷ್ನ ಸಹಾಯದಿಂದ ಈಗ ಇದನ್ನು ಹಾಕ್ತಾ ಇದ್ದೀನಿ, ಪೇಸ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಹೀಗೆ ಹಾಕುವಾಗನೇ ಆ ಕಲೆ ಹೋಗುತ್ತೆ ಬೇಗನೆ. ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಅದನ್ನೇ ಪೇಸ್ಟನ್ನು ಹಾಕಿ ಎಲ್ಲ ಕಡೆ ಹಾಕ್ತಾ ಇದ್ದೀನಿ. ಎಲ್ಲಿ ಮಣ್ಣು ಆಗಿದೆ ಅಲ್ಲಿ ಎಲ್ಲ ಹಾಕ್ತಾ ಇದ್ದೀನಿ. ನೋಡಿ, ಈಗಲೇ ತುಂಬಾ ಚೆನ್ನಾಗಿ ಹೋಗಿದೆ. ಇದು ನೋಡಿ ಪೆನ್ಸಿಲ್ ಕಲೆ, ಇದು ಕೂಡ ಹೋಗುತ್ತೆ. ನಮ್ಮ ಗೋಡೆಯಲ್ಲಿರುವಂತಹ ಕಲೆ ಎಲ್ಲ ಹೋಗುತ್ತೆ. ಇದಕ್ಕೆ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡಬೇಕು. ಈಗ ಎಲ್ಲ ಕಡೆ ಹಾಕಿದೆ, ಎಲ್ಲಿದೆ ಅಲ್ಲಿ ಸ್ವಲ್ಪ ಇದನ್ನು ಬ್ರಷಲ್ಲಿ ಉಜ್ಜುವ ಹಾಕಿ ಸ್ವಲ್ಪ ಮೆಲ್ಲನೆ ಉಜ್ಜಿದರೆ ಸಾಕು. ನೋಡಿ, ಮೆಲ್ಲನೆ ಉಜ್ಜುತ್ತಾ ಇದ್ದೀನಿ, ಆದರೂ ಕಲೆ ಬೇಗನೆ ಹೋಗುತ್ತೆ. ಇದನ್ನು ಕೂಡ ಹಾಗೇನೆ ನಾವು ಒಂದು 5 ನಿಮಿಷ ಹಾಗೇನೆ ಬಿಡುವ. ಇಲ್ಲಿ ನಾನು ಬಟ್ಟೆ ತಗೊಂಡಿದ್ದೀನಿ, ಇಲ್ಲದ್ರೆ ನೀವು ಸ್ಪಾಂಜ್ ಬೇಕಾದರೆ ಸ್ಪಾಂಜನ್ನು ಸಹ ತಗೊಳ್ಬೋದು. ಸ್ವಲ್ಪ ನೀರಿಗೆ ಅದ್ದಿ ನಾನೀಗ ಇಂಕಲ್ಲಿ ಆದಂಥ, ಗೋಡೆಯಲ್ಲಿ ಆದಂಥ ಇಂಕಿನ ಕಲೆಯನ್ನು ತೆಗಿತಾ ಇದ್ದೀನಿ. ನೋಡಿ, ಸ್ವಲ್ಪ ಒರೆಸ್ತಾ ಇದ್ದೀನಿ. ನೋಡಿ, ಇಂಕ್ ಎಲ್ಲಿದೆ, ನಾವು ಪೇಸ್ಟನ್ನು ಎಲ್ಲಿ ಹಾಕಿದ್ದೇವೆ ನೋಡಿ, ಅಲ್ಲಿ ಸ್ವಲ್ಪನೇ ಉಜ್ಜುವಾಗ ಅದು ಹೋಗುತ್ತೆ. ಸ್ವಲ್ಪ ನೀರಿನಲ್ಲಿ ಅದ್ದಿ ಹೀಗೆ ಉಜ್ಜಬೇಕು, ಕಲೆ ಎಲ್ಲ ಸಂಪೂರ್ಣ ಹೋಗುತ್ತೆ. ಈಗ ಮೆಲ್ಲ ಉಜ್ಜುವಾಗಲೇ ಹೋಗಿದೆ ನೋಡಿ ಅಲ್ವಾ, ನಿಮಗೆ ಕಾಣ್ತಾ ಉಂಟು ನೋಡಿ ಎಷ್ಟೊಂದು ವೈಟ್ ಆಗಿದೆ ಅಲ್ಲಿ. ಹೀಗೆ ನಾನು ಈ ಕಲೆಯನ್ನು ತೆಗಿತಾ ಇದ್ದೀನಿ. ಗೋಡೆಯಲ್ಲಿರುವಂತಹ ಯಾವುದೇ ಮಾರ್ಕರ್ ಪೆನ್ ಇದ್ದು, ಪೆನ್ಸಿಲ್ ಇದ್ದು, ಮತ್ತು ಸ್ಕೆಚ್ ಪೆನ್ ಇದ್ದು, ಯಾವ ಕಲೆ ಕೂಡ ಇದರಲ್ಲಿ ಹೋಗುತ್ತೆ. ವೈಟ್ ಆಗಿದೆ ನೋಡಿ. ಈಗ ಎಲ್ಲವನ್ನು ಸಹ ತೆಗಿತಾ ಇದ್ದೀನಿ ನಾನು. ಪೆನ್ ಇಲ್ಲ ಮಾರ್ಕರ್ ಕಲೆಯನ್ನು ಅಥವಾ ಪರ್ಮನೆಂಟ್ ಯಾವುದೇ ಕಲೆ ಇದ್ದರೂ ಸಹ ನಾವು ಈ ಎಲ್ಲ ನೈಸರ್ಗಿಕವಾದ ಟಿಪ್ಸನ್ನು ಉಪಯೋಗಿಸುವುದರಿಂದ, ನಾವು ಬಳಸುವುದರಿಂದ ಕಲೆಯನ್ನು, ಗೋಡೆಯ ಮೇಲಿರುವಂತಹ ಕಲೆಯನ್ನು ತೆಗಿಬೋದು. ನಮಗೆ ನೆಂಟರೆಲ್ಲ ಬರುವಾಗ ನಾಚಿಕೆ ಆಗುತ್ತೆ ಈ ರೀತಿಯಾಗಿ ಕಲೆ ಎಲ್ಲ ಇದ್ದರೆ. ಇದನ್ನು ನಾವೇ ಮನೆಯಲ್ಲಿ ಈ ರೀತಿಯಾಗಿ ತೆಗಿಬೋದು.
ನಾನು ಇವತ್ತು ಮಾಡಿದಂಥ ಈ ನೈಸರ್ಗಿಕ ವಿಧಾನ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ನಿಮಗೆ ಸಹಾಯ ಸಹ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಗೋಡೆ ಶುಭ್ರವಾಗಿ, ನಮ್ಮ ಮನೆ ಗೋಡೆ ಶುಭ್ರವಾಗಿ ಇರಲು ಈ ಟಿಪ್ಸನ್ನು ನೀವು ಪ್ರಯತ್ನಿಸಿ ಮತ್ತು ಪರಿಣಾಮವನ್ನು ಹಂಚಿಕೊಳ್ಳಿ, ಕಮೆಂಟ್ ಮಾಡಿ ನೀವು ಕೂಡ ಮನೆಯಲ್ಲಿ ಇದನ್ನು ಟ್ರೈ ಮಾಡಿದ್ರಾ ಅಂತ. ನೋಡಿ, ಎಷ್ಟೊಂದು ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ ಗೋಡೆ. ಎಲ್ಲ ಕಡೆ ನಾನು ಒರೆಸಿದೆ, ಪೇಸ್ಟ್ ಎಲ್ಲಿ ಹಾಕಿದೆ ಅಲ್ಲೆಲ್ಲ ಒರೆಸಿದೆ ನೋಡಿ, ಚೆನ್ನಾಗಿ ಕ್ಲೀನಾಗಿದೆ. ಇಲ್ಲಿ ನಾನು ಸ್ವಿಚ್ ಬೋರ್ಡಲ್ಲಿರುವಂತಹ ಕಲೆಯನ್ನು ಸಹ ನೋಡಿ ಬ್ರಷ್ನ ಸಹಾಯದಿಂದ ಸ್ವಲ್ಪ ಉಜ್ಜಿ ತೆಗಿತಾ ಇದ್ದೀನಿ ನೋಡಿ. ಅದನ್ನು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿದರೆ ಸಾಕು, ಕಲೆ ಎಲ್ಲ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಉಜ್ಜುವಾಗಲೇ ಎಷ್ಟೊಂದು ವೈಟಾಗಿ ಕಾಣ್ತಾ ಉಂಟು, ಸ್ವಲ್ಪ ಉಜ್ಜುವಾಗಲೇ. ಈಗ ನಾವು ಬಟ್ಟೆಯ ಸಹಾಯದಿಂದ ಇದನ್ನು ಸಹ ಹಾಗೇನೆ ಒರೆಸಿದರೆ ಆಯಿತು. ಅದು ಒಣಗಿರ್ತದಲ್ಲ, ಅದಕ್ಕೆ ಸ್ವಲ್ಪ ಬಟ್ಟೆಯನ್ನು ಒದ್ದೆ ಮಾಡಿ ಇದನ್ನು ಉಜ್ಜಿದರೆ ಆಯಿತು. ನೋಡಿ, ಈಗ ಈ ರೀತಿಯಾಗಿ ಉಜ್ಜಿದರೆ ಎಲ್ಲ ಫುಲ್ ಕ್ಲೀನ್ ಆಗುತ್ತೆ, ಮಣ್ಣೆಲ್ಲ ಹೋಗುತ್ತೆ. ಎಷ್ಟು ಕ್ಲೀನ್ ಆಯಿತು ನೋಡಿ ಸ್ವಿಚ್ ಬೋರ್ಡಲ್ಲಿ ಇರುವಂಥ ಕಲೆ. ಗೋಡೆಯಲ್ಲಿ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಪೆನ್ಸಿಲಲ್ಲೆಲ್ಲ ಗೀಚೆಲ್ಲ ಹಾಕಿರ್ತಾರಲ್ಲ, ಮಕ್ಕಳಿರುವ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸಹ ಗೋಡೆಯಲ್ಲಿ ಕಲೆ ಇದ್ದೇ ಇರುತ್ತೆ. ನಾವು ಈ ರೀತಿಯಾದ ಸಿಂಪಲ್ ಟ್ರಿಕ್ಸನ್ನು ಉಪಯೋಗಿಸಿಕೊಂಡು ನಮ್ಮ ಮನೆಯನ್ನು ಕ್ಲೀನಾಗಿ, ಮನೆಯ ಗೋಡೆಯನ್ನು ಕ್ಲೀನಾಗಿ ಇಟ್ಕೊಳ್ಬೋದು. ಸ್ನೇಹಿತರೆ, ನಾನಿವತ್ತು ತೋರಿಸಿದಂಥ ಈ ವಿಡಿಯೋ ನಿಮಗೆ ಉಪಯೋಗ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಹೊಸ ಟಿಪ್ಸ್ನೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.